Hi friends, hi, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೆ ವ್ಲಾಗು. ಶುಕ್ರವಾರ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಇವತ್ತು ಸ್ಯಾಟರ್ಡೆ. ಇವಾಗ ನೋಡ್ತಾ ಇರೋದು ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತ. ಇವಾಗ ಈ ನಡುವೆ ತುಂಬಾ ಊರಿಗೆ ಹೋಗೋದು ಬರೋದು ಆಗಿದೆ ಅಂತ ಹೇಳ್ತಾನೆ ಇದ್ದೀನಿ. ಇವತ್ತು ಕೂಡ ಊರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಏನು ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಸ್ಯಾಟರ್ಡೆ, ಶನಿವಾರ. ಹಸ್ಬೆಂಡಿಗೂ ಕೂಡ ರಜೆ ಇರುತ್ತೆ. ಅವರು ಮನೆ ಕಟ್ಟೋ ಹತ್ರ ವಾರಾನೂ ಹೋಗ್ತಾ ಇರ್ತಾರೆ ಅಂತ ಹೇಳ್ತಿರ್ತೀನಿ. ಹಾಗೆ ನಾನು ಕೂಡ ಊರಿಗೆ ಹೋಗ್ತಾ ಇದ್ದೀನಿ. ಮಕ್ಕಳೆಲ್ಲಿ ಅಂದರೆ ಹಸ್ಬೆಂಡು ಮತ್ತು ಮಕ್ಕಳು ಬೈಕಲ್ಲಿ ಹೋದರು. ನಾನು ಬಸ್ಸಿಗೆ ಹೋಗ್ತಾ ಇದ್ದೀನಿ. 4 ಜನ ಹೋದರೆ ಸರಿ ಆಗಲ್ಲ, ಗೊತ್ತಲ್ವ ಇವಾಗ ಅದು ಬೈಕು ಸಾಕಾಗಲ್ಲ. ಬಟ್ ಒಂದೊಂದು ಸರಿ ಅನಿವಾರ್ಯ, ಬಸ್ ಇಲ್ಲ ಅಂದಾಗ 4 ಜನನೂ ಹೋಗ್ತಿರ್ತೀವಿ. ನನಗೆ ಬಸ್ಸಿತ್ತು, ಹಾಗಾಗಿ ನಾನು ಬಸ್ಸಿಗೆ ಹೋಗ್ತೀನಿ, ನೀವು ಬನ್ನಿ ಅಂತ ನಾನು ಹೇಳಿದೆ. ಹಸ್ಬೆಂಡು ಮಕ್ಕಳು ಅಲ್ಲಿ ಮನೆ ಕಟ್ಟೋ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ನೀರೆಲ್ಲ ಹಾಕಿ ಬರ್ತೀನಿ ಅಂದರು. ನಾನು ಡೈರೆಕ್ಟಾಗಿ ಅಮ್ಮನ ಮನೆಗೆ ಬಂದೆ. ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಮನೆ ಸಿಗುತ್ತೆ. ನಾನು ಸಂಜೆ ಟೈಮ್ ಆಗಿತ್ತಲ್ವ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ನೋಡ್ಬೋದು ಫ್ರೆಂಡ್ಸ್. ಅಮ್ಮನ ಮನೆ ಹೋಗೋ ದಾರೀಲಿ ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಸ್ಕೂಲಿಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಇದೇ ರೋಡಲ್ಲಿ ಓಡಾಡ್ತಾಯಿದ್ವಿ. ನಮ್ಮೂರಿಗೆ ಬಸ್ ಇರೋದಿಲ್ಲ, ಊರಿಂದ ಬಸ್ ಸ್ಟಾಪ್ಗೆ ನಡ್ಕೊಂಡು ಹೋಗ್ತಿದ್ವಿ. ಹಾಗಾಗಿ ರೂಢಿ ಆಗಿಬಿಟ್ಟಿದೆ. ಇವಾಗ ಬಿಸಿಲು ಕೂಡ ಇಲ್ಲ, ಸಂಜೆ ಆಯ್ತಲ್ವ, ಹಾಗಾಗಿ ನಡ್ಕೊಂಡು ಹೋದ್ರೆ ಆಯ್ತು ಅಂತ ಹೋಗ್ತಾ ಇದ್ದೀನಿ. ಹಸ್ಬೆಂಡಿಗೆ ಫೋನ್ ಮಾಡಿದೆ, ನಾನು ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂದರು. ಬರ್ತಾರೆ ಬರ್ತಾರೆ ಅಂತ ನಾನು ಹಾಗೆ ಮುಂದಕ್ಕೆ ನಡ್ಕೊತ ಹೋದೆ. ಬಟ್ ನಾನು ಮನೆಗೆ ಹೋದೆ, ಅವ್ರು ಮನೆಗೆ ಹೋದ್ಮೇಲೆ ಬಂದರು. ಫ್ರೆಂಡ್ಸು, ನಮ್ಮೂರಲ್ಲಿ ನಾನು ಓದುವಾಗ ನಮ್ಮೂರಲ್ಲಿ 4ನೇ ಕ್ಲಾಸ್ವರೆಗೂ ಅಷ್ಟೇ ಇತ್ತು. ಆಮೇಲೆ 5ನೇ ಕ್ಲಾಸಿಂದ ಬೇರೆ ಊರಿಗೆ ಹೋಗಬೇಕಾಗಿತ್ತು. ಅವಾಗೂ ಅಷ್ಟೇ, ನಾವು 4ನೇ ಕ್ಲಾಸಿಂದನೂ ಪಕ್ಕದ ಊರಿಗೆ 1-2 ಕಿಲೋಮೀಟರ್ ಅಷ್ಟು ಇರುತ್ತೆ. ದಿನಾಲೂ ಬೆಳಗ್ಗೆ ಸಂಜೆ ನಡ್ಕೊಂಡು ಹೋಗೋದು ಬರೋದು ಮಾಡ್ತಿದ್ವಿ. ಮತ್ತು ಕಾಲೇಜ್ಗೆ ಹೋಗುವಾಗೂ ಅಷ್ಟೇ, ನಮ್ಮೂರಿಗೆ ಬಸ್ ಇರಲ್ಲಲ್ವ, ಆ ಬಸ್ ಸ್ಟಾಪ್ವರೆಗೂ ನಡ್ಕೊಂಡು ಹೋಗ್ತಿದ್ವಿ ಇನ್ನೊಂದು ಹಳ್ಳಿಗೆ. ಅಲ್ಲಿಂದ ಮತ್ತೆ ಬಸ್ ಹತ್ಕೊಂಡು ಸಿಟಿಗೆ ಹೋಗ್ತಿದ್ವಿ ಕಾಲೇಜ್ಗೆ ಹೋಗುವಾಗ. ಇವಾಗ ನಡ್ಕೊಂಡು ಹೋಗ್ತಾ ಇದ್ನಲ್ವ, ಹಾಗಾಗಿ ಹಿಂದಿನ ಬಾಲ್ಯದ ನೆನಪು ಬಂತು. ಆವಾಗ ಫ್ರೆಂಡ್ಸ್ ಎಲ್ಲ ಜೊತೆ ಸೇರಿ ಮಾತಾಡ್ಕೊಂಡು ಹೋಗ್ತಿದ್ವಿ, ಚೆನ್ನಾಗಿತ್ತು ಅವಾಗೆಲ್ಲ. ಸಂಜೆ ಊರಿಗೆ ಬಂದೆ. ಬಂದು ನೈಟ್ ಟೈಮು ನೋಡ್ಬೋದು ಫ್ರೆಂಡ್ಸು, ರೊಟ್ಟಿ ಮಾಡ್ತಾಯಿದ್ದೀವಿ. ಇದು ಯಾಕೆ ಇಷ್ಟೊಂದು ರೊಟ್ಟಿ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮೂರಲ್ಲಿ ಅಮ್ಮನ ಮನೆಯಲ್ಲಿ ಮಾರಿ ಜಾತ್ರೆ ಇದೆ, 5 ವರ್ಷಕ್ಕೊಮ್ಮೆ ಮಾಡ್ತಾರೆ. ಮೊನ್ನೆ ಕಲ್ಗುಂಡಿ ಜಾತ್ರೆ ಆಯಿತು, ಅದು ವರ್ಷ ಮಾಡ್ತಾರೆ. ಈ ಜಾತ್ರೆನ 5 ವರ್ಷಕ್ಕೊಮ್ಮೆ ಮಾಡ್ತಾರಲ್ವ, ಹಾಗಾಗಿ ಒಬ್ಬರಿಂದನೇ ಮಾಡೋಕ್ಕಾಗಲ್ಲ. ಅದಕ್ಕೆ ನಾಳೆ ಮದುವೆ ಇತ್ತು, ಅದು ಆಯಿತು, ರೊಟ್ಟಿ ಮಾಡೋದು ಆಯಿತು ಅಂತ ನಾವು ಬಂದೆ. ನೋಡ್ಬೋದು ಫ್ರೆಂಡ್ಸ್, ನಮ್ಮ ಅತ್ತಿಗೆ ಲಟ್ಟಿಸ್ತಾ ಇದ್ದೀವಿ, ನಮ್ಮಮ್ಮ ನಮ್ಮವ್ವ ರೊಟ್ಟಿನ ಬೇಯಿಸ್ತಾ ಇದೆ. ಫ್ರೆಂಡ್ಸು, ನಾವು 3 ಜನ ಸೇರಿಕೊಂಡು ಊಟ ಎಲ್ಲ ಆದಮೇಲೆ ಮಾಡ್ತಾಯಿದ್ದೀವಿ. 12 ಗಂಟೆವರೆಗೂ ಒಂದು 300-350 ರೊಟ್ಟಿ ಮಾಡಿದ್ವಿ. 2 ದಿನ ಸೇರಿಬಿಟ್ಟು ಒಂದು 500 ರೊಟ್ಟಿ ಮಾಡಿದ್ವಿ ನೋಡಿ ಫ್ರೆಂಡ್ಸ್. ಅದು ಎಲ್ಲ ಕೆಲಸಗಳು ಮಾಡಿಕೊಂಡು ಒಂದು 2 ಅವರ್ಸ್ ಕೂತ್ಕೊಂಡು ಮಾಡಿರುವಂಥ ರೊಟ್ಟಿ ಇದು. ರೊಟ್ಟಿ ಬಿಸ್ನೆಸ್ ಮಾಡೋರು ದಿನಕ್ಕೆ ಏನಿಲ್ಲ ಅಂದರೂ ಒಂದು 5-6 ಸಾವಿರ ಮಾಡ್ಬೋದು ನೋಡಿ. ಇವಾಗ ರೊಟ್ಟಿ ಮಿಷನ್ ಬಂದಿದೆ ಅಲ್ವಾ, ಆ ಮಿಷನ್ ಇದ್ರಂತೂ ತುಂಬಾ ಲಾಭ ಇದೆ. ಒಂದು 2-3 ಜನ ಸೇರಿಕೊಂಡು ಮಷಿನ್ ಇದ್ದರೆ ಅದರಿಂದ ತುಂಬ ದುಡಿಬಹುದು. ಒಬ್ಬರೇ ಮಾಡ್ತೀವಿ ಅಂದರೂ ಕೂಡ ದಿನಕ್ಕೆ 500 ಇಲ್ಲ 1000ವರೆಗೂ ದುಡಿಬೋದು ನೋಡಿ ಫ್ರೆಂಡ್ಸ್. ಒಂದು ರೊಟ್ಟಿಗೆ ನಮ್ಮ ಕಡೆಗೆ ನನಗೆ ತಿಳಿದಂಗೆ 6 ರೂಪಾಯಿ ಹಿಂಗಿರುತ್ತೆ, ಇನ್ನೂ ಜಾಸ್ತಿನೇ ಇರಬಹುದು ರೇಟು. ನನ್ನ ಪ್ರಕಾರ ಒಂದು ರೊಟ್ಟಿಗೆ 5 ರೂಪಾಯಿ ಆದರೆ 500 ರೊಟ್ಟಿಗೆ 2500 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ರೊಟ್ಟಿ ಬಿಸ್ನೆಸ್ ಮಾಡೋರಿಗೆ ಈ ಜಾತ್ರೆಗಳಲ್ಲಂತೂ ತುಂಬಾ ಲಾಭ. ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂದವರು ದುಡ್ಡು ಕೊಟ್ಟೇ ತರ್ತಾರೆ. ಆ ಟೈಮಲ್ಲೂ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಸೀಸನ್ ಇದ್ದಾಗ. ಅದೇ ರೀತಿಯಾಗಿ ಮದುವೆ ಸೀಸನ್ನು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೆಚ್ಚಾಗಿ ಇವಾಗ ರೊಟ್ಟಿನೇ ತರಿಸ್ತಾ ಇದ್ದಾರೆ. ರೊಟ್ಟಿ ಇಲ್ಲದೇ ಯಾವುದೇ ಕಾರ್ಯಕ್ರಮಗಳಲ್ಲಿ ಊಟ ಇಲ್ಲ ಅಂತಲೇ ಹೇಳ್ಬೋದು. ರೊಟ್ಟಿ ಚಪಾತಿನೇ ಮೇನು. ಹಾಗೆ ಎಲ್ಲರಿಗೂ ಈ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಬಟ್ ನನ್ನ ಪ್ರಕಾರ ನಾ ತಿಳಿಸಿದೆ, ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಮಾಡ್ತಾರೆ ನಮ್ಮ ಕಡೆಯೂ. ಹಾಗೆ ನೀವು ಮಾಡ್ಬೋದಲ್ಲ ಅಂತ ಕ್ವಶನ್ ಕೇಳ್ಬೋದು. ಹೌದು, ಮಾಡಬಹುದು. ಬಟ್ ಯಾವುದೇ ಬಿಸ್ನೆಸ್ ಮಾಡ್ತೀವಿ ಅಂದರೆ ನಮಗೆ ತುಂಬ ಜನಗಳ ಸಂಪರ್ಕ ಇರಬೇಕು ಅಥವಾ ಕಾಂಟ್ಯಾಕ್ಟ್ ಇರಬೇಕು. ಹಾಗೆ ಒಂದು ವ್ಯವಹಾರ ಬಿಸ್ನೆಸ್ ಮಾಡ್ತೀವಿ ಅಂದರೆ ಮನೆ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡ್ರೆ ಏನೂ ಆಗೋಲ್ಲ, ಅದಕ್ಕೆ ಸಪೋರ್ಟ್ ಕೂಡ ಬೇಕಾಗುತ್ತೆ. ಹಾಗಾಗಿ ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ನಾವು ಸ್ವಲ್ಪ ಟೈಮ್ ಫ್ರೀ ಮಾಡ್ಕೊಂಡು ಒಂದು ಸ್ಯಾಟರ್ಡೆ ಸಂಡೇ ನಾನು ಊರಿಗೆ ಹೋದಾಗ ನಮ್ಮ ಅತ್ತಿಗೆನೂ ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೂ ರೊಟ್ಟಿ ಮಾಡೋಕ್ಕಾಗಲ್ಲ. ಹಾಗಾಗಿ ಮೊದಲೇ ನಾವು ಮಾಡಿಟ್ಕೊಳ್ತಾ ಇದ್ದೀವಿ. ಇನ್ನೂ 20 ದಿನ ಇದೆ ಹಬ್ಬ ಅಂದಾಗ ಬಿಸಿಲಿಗೆ ಒಣಗಿಸೋದಿಲ್ಲ, ಮನೆಯಲ್ಲೇ ಹಾಗೆ ಆರಿ ಹಾಕಬೇಕು, ಒಣಗಿಸ್ಬೇಕು. ಈ ರೀತಿ ಮಾಡೋದ್ರಿಂದ ನಾವು ಕೂಡ ದುಡ್ಡನ್ನು ಸೇವ್ ಮಾಡ್ಬೋದು. ನಾವೇ ಮನೇಲಿ ಮಾಡಿಕೊಂಡ್ರೆ ಇಷ್ಟು ದುಡ್ಡು ಸೇವ್ ಮಾಡ್ತೀವಿ. ಹಾಗೆ ಬಿಸ್ನೆಸ್ ಮಾಡೋರಿಗೂ ತುಂಬಾ ಉಪಯುಕ್ತ ಅಂತ ನಾನು ರೊಟ್ಟಿ ಮಾಡ್ತಾಯಿದ್ವಲ್ಲ, ಹಾಗಾಗಿ ತಿಳಿಸಿದೆ.
ಇದು 500 ರೊಟ್ಟಿ ಇದೆ. ಮತ್ತೆ ಇನ್ನೂ ಟೈಮ್ ಸಿಕ್ಕಾಗ ಮಾಡ್ತೀವಿ. ತುಂಬ ಜನ ಬರ್ತಾರೆ ಜಾತ್ರೆ ಅಂದರೆ, ಹಾಗಾಗಿ ತುಂಬ ರೊಟ್ಟಿಗಳು ಬೇಕು. ಮತ್ತು ಕಡುಬು ಮಾಡ್ತಾರೆ, ರೈಸು ಎಷ್ಟಿದ್ರೂ ಸಾಕಾಗಲ್ಲ. ಹಾಗಾಗಿ ಮುಂಜಾಗ್ರತೆಗೆ ಜಾತ್ರೆ ಅಂದ್ರೆ ಇವೆಲ್ಲ ರೆಡಿ ಮಾಡಿ ಇಟ್ಕೋಬೇಕು ಹಳ್ಳಿಗಳ ಕಡೆಗೆ. ಫ್ರೆಂಡ್ಸ್, ಇದಾದ ನೆಕ್ಸ್ಟ್ ಡೇ ಸಂಡೇ. ಇದು ಸಂಡೇ ನಮ್ಮ ಊರ ಹುಡುಗಿದು ಮದುವೆ ಇತ್ತು. ಪಕ್ಕದ ಹಳ್ಳಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಫೋನ್ ಮಾಡಿದರು ನನಗೂ ಕೂಡ ಬರೋದಕ್ಕೆ. ಮತ್ತು ಇದು ರೊಟ್ಟಿ ಮಾಡೋದು ಇತ್ತು, ಹಾಗಾಗಿ ಎರಡು ಕೆಲಸ ಆಗುತ್ತೆ ಅಂತ ಬಂದಿದ್ವಿ. ಮದುವೆಗೆ ಬಂದಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಜಾಸ್ತಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ, ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮಕ್ಕಳು ಯಾರೂ ಬಂದಿಲ್ಲ, ನಾನು ನಮ್ಮ ಅತ್ತಿಗೆಮ್ಮ ಬಂದಿದ್ವಿ. ಅವರು ಹಿಂದೆ ಕೂತಿದ್ದಾರೆ. ನಮ್ಮೂರು ಜನನೇ ಹಿಂದೆ ಇರೋದು. ನಮ್ಮೂರವರು, ನಮ್ಮ ರಿಲೇಟಿವ್ ಎಲ್ಲರೂ ಬಂದಿದ್ದರು. ಇಲ್ಲಿ ನನ್ನ ಪಕ್ಕಕ್ಕಿದ್ದಾರಲ್ವ, ಇವಳು ನಮ್ಮ ಚಿಕ್ಕಪ್ಪನ ಮಗಳು, ನಮ್ಮ ಕಾಕನ ಮಗಳು. ಅವಳನ್ನು ಕೂಡ ಇಲ್ಲೇ ಪಕ್ಕದೂರಿಗೆ ಕೊಟ್ಟಿದ್ದಾರೆ. ಅವಳು ಬಂದಿದ್ಲು. ಇವಾಗ ಮದುವೆ ಆಗ್ತಿದೆ ಅಲ್ವಾ, ಈ ಹುಡುಗಿ ಬಂದು ನಮ್ಮ ಊರಿನವಳು, ನಮ್ಮ ಓಣಿಯಲ್ಲೇ ಇರೋದು. ನಾವು ಚಿಕ್ಕವರಿದ್ದಾಗ ಇವಳಿನ್ನೂ ಪಾಪು, ಆವಾಗ ನಾವೇ ಎತ್ತಿ ಆಡಿಸಿ ಬೆಳೆಸಿರೋಂಥ ಮಗು ಅಂತಲೇ ಹೇಳ್ಬೋದು. ಇವಾಗ ಇಷ್ಟು ದೊಡ್ಡವಳಾಗಿದ್ದಾಳೆ. ಅವಾಗ ಚಿಕ್ಕವರಿದ್ದಾಗ ನಮಗೆ 5-6 ಇದ್ದಾಗೆಲ್ಲ ಚಿಕ್ಕ ಮಕ್ಕಳು ಅಂದರೆ ತುಂಬಾ ಇಷ್ಟ ಆಗ್ತಿತ್ತು. ಸ್ಕೂಲಿಂದ ಬಂದ ತಕ್ಷಣ ಅವ್ರ ಮನೆಗೆ ಹೋಗ್ತಿದ್ವಿ. ಇವರು ಸಣ್ಣ ಸಣ್ಣವರಿದ್ರಲ್ವ, ಅವ್ರನ್ನೆಲ್ಲ ಎತ್ಕೊಳ್ಳೋದು ಅದು ಇದು ಮಾಡ್ತಿದ್ವಿ.
ಜ್ಯೇಷ್ಠದಂಷ್ಟ್ರಂ ತ್ರಿನೇತ್ರಂ ಭೂಧರ್ಮಶೇಷಂ ಭೂತರಾಜಂ ಪುರಾಣಂ ಅಮರಭೂತವೋಜ್ಜಂ ರಕ್ತವರ್ಣಂ ಸುರೇಶಂ ಪಶುಪತಿ.
ನಮ್ಮ ಕಡೆ ಮದುವೆ ಬಂದು ಗಂಡಿನ ಮನೆ ಮುಂದೆಯೇ ಆಗ್ತದೆ, ಇಲ್ಲಾಂದರೆ ಚೌಟ್ರಿಯಲ್ಲಿ ಮಾಡ್ತಾರೆ. ಹೆಚ್ಚಾಗಿ ಹಳ್ಳಿಗಳಲ್ಲಿ ಮನೆ ಮುಂದೆಯೇ ಮಾಡ್ತಾರೆ. ಮನೆ ಮುಂದೆ ಚಪ್ಪರ ಎಲ್ಲ ಹಾಕಿದರು. ಅಲ್ಲಿ ಶಾಸ್ತ್ರಗಳೆಲ್ಲ ಮಾಡಿಸ್ಕೊಂಡು ತಾಳಿ ಕಟ್ಟಿ ಎಲ್ಲ ಆಯಿತು. ಆಮೇಲೆ ಇಲ್ಲಿ ಬಂದು ಇಲ್ಲಿ ಈ ರೀತಿಯಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನಮ್ಮ ಕಡೆ ಈ ರೀತಿ ಮದುವೆ ಮಾಡ್ತಾರೆ. ಆಮೇಲೆ ಎಲ್ಲರೂ ಗಿಫ್ಟ್ ಕೊಡೋರು ಕೊಟ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನಾವು ಕೂಡ ಮದುವೆ ಊಟ ಮಾಡಿ ಮತ್ತೆ ವಾಪಸ್ಸು ಮನೆಗೆ ಹೋದ್ವಿ. ಅಮ್ಮನ ಮನೆಗೆ ಹೋಗಿ ಅಲ್ಲಿ ಇನ್ನೂ ಸ್ವಲ್ಪ ರೊಟ್ಟಿ ಮಾಡಿ ನೆಕ್ಸ್ಟು ಮಂಡೇ ಬೆಳಗ್ಗೆನೇ ಊರಿಗೆ ಹೋಗ್ತಾಯಿದ್ದೀವಿ, ನೋಡ್ಬೋದು ಫ್ರೆಂಡ್ಸ್. ಮತ್ತು ಮಂಡೇ ಅಂದರೆ ಸೋಮವಾರ ಮಕ್ಕಳಿಗೆ ಸ್ಕೂಲು, ಹಸ್ಬೆಂಡ್ಗೆ ಡ್ಯೂಟಿ ಇರುತ್ತೆ. ಬೆಳಗ್ಗೆನೇ ಹೋಗ್ತಾಯಿದ್ದೀವಿ. ಇಬ್ಬನಿ ನೋಡ್ಬೋದು ಫ್ರೆಂಡ್ಸ್, ಮಂಜು ಎಷ್ಟಿದೆ ಅಂತ. ಇಲ್ಲಿ ಕೆರೆ ಕಟ್ಟೆಗಳಿದ್ದಾವೆ, ಎಲ್ಲ ಏಕ ಕಾಣ್ತಾ ಇದೆ. ಅಂದರೆ ಆಕಾಶ ಭೂಮಿ ಒಂದು ಅಂತಾರಲ್ಲ, ಆ ರೀತಿ ಕಾಣ್ತಾ ಇದೆ ನೋಡಿ. ಈ ಥರ ಇಬ್ಬನಿ ಅಥವಾ ಮಂಜು ಜಾಸ್ತಿ ಇದ್ದರೆ ಬಿಸಿಲು ಜಾಸ್ತಿ ಇರುತ್ತೆ ಅಂತಾರೆ. ಇವಾಗಂತೂ ಬೇಸಿಗೆ ಕಾಲ, ತುಂಬಾ ಬಿಸಿಲು ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಓಕೆ ಫ್ರೆಂಡ್ಸು, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಡೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ. ನಮ್ಮ ಕಡೆ ಅಂದರೆ ಇರುತ್ತೆ, ಸಿಟಿಗಳಲ್ಲಿ ಇರುತ್ತೆ. ನಾವು ಹೋಗ್ತಾ ಇರೋದು ಹಳ್ಳಿ ಅಲ್ವಾ, ಅದು ಬೆಳಗ್ಗೆ ಟೈಮು ಅಷ್ಟೊಂದು ಟ್ರಾಫಿಕ್ ಇರಲ್ಲ, ಆರಾಮಾಗಿ ಹೋಗ್ಬೋದು. Thank you for watching.